ಸೊ ನಾನು ಕಚೇರಿ ಮಾಡಬೇಕು ಅಂದ್ಕೊಳ್ತಾ ಕಚೇರಿ ಶುರು ಮಾಡಿದ್ದೆ. ಮಾಡಿಕೊಂಡು ಮುಂದುವರ್ಸ್ಕೋಬೇಕು ಅಂದಾಗ ನನಗೆ ಇನ್ನೂ ನಾನು ಸ್ವಲ್ಪ ಕಲಿಬೇಕು, ಇನ್ನೂ ಹೆಚ್ಚು ಕಲಿಬೇಕು ನಾನು ಅಂತ. ಅಂದರೆ ನಾನು ವೀಣಾ ರಾಜಾರಾಯರ ಹತ್ರ ಆಗಲೇ ವಿದ್ವತ್ ಮಾಡಿ ಎಲ್ಲ ಆಗಿತ್ತು. ನಾನು ಅವ್ರ ಕಚೇರಿಗೆ ಹೋಗಿದ್ದೆ. ಒಂದು ನನ್ನ ಎಕ್ಸಾಮ್ ಮುಗಿಸಿದ ತಕ್ಷಣ ಅವರು ಇಲ್ಲಿ ಬೆಂಗಳೂರಲ್ಲಿ ಒಂದು ಕಚೇರಿ ಮಾಡಿದರು, ಅಲ್ಲಿಗೆ ಹೋಗಿದ್ದೆ. ಅವರ ವೀಣೆಯ ಸುನಾದ, if you look back in the last 70 years, who revolutionised the veena playing ಅಂದರೆ ಇಬ್ಬರು ಮುಖ್ಯವಾದವರು, ಬಾಲಚಂದರವರು ಮತ್ತು ವೀಣಾ ಚಿಟ್ಟಿಬಾಬು ಅವರು, ಏಮಿನಿ ಶಂಕರ್ ಶಾಸ್ತ್ರಿಯವರು, ಮೂರು ಜನ. They change the way people looked at veena. ಯಾಕೆಂದರೆ ವೀಣೆ ಮುಂಚೆ ತುಂಬ ಸ್ಟೆಕ್ಯಾಟೋ ಆಗಿತ್ತು, ಅದನ್ನು ಒಂದು ಮೆಲೋಡಿ ಕಂಟಿನ್ಯೂಟಿ ತಂದು ಎಲ್ಲ ಮಾಡಿದವರು ಇವ್ರು ಮೂರು ಜನ. ಇವ್ರು ಮೂರು ಜನದ contribution is enormous. So I heard him. ನನಗೆ ಇವ್ರ ಹತ್ರ ಹೋಗಬೇಕು ಅಂತ ಮನಸ್ಸಲ್ಲಿ ನಾನು ಅಂದ್ಕೊಂಡೆ. ನಾನೇನು ಹೋಗಬೇಕು, ಏನು ನಾನು ಹೋಗ್ತೀನಿ ಏನೂ ಅಂದ್ಕೊಂಡಿಲ್ಲ. ಅನಿಸ್ತು ನಂಗೆ ಕಲಿಬೇಕು ಇವ್ರ ಹತ್ರ, ಈ ಥರ ವೀಣೆ ನುಡಿಸಿದ್ರೆ ಚೆನ್ನಾಗಿರುತ್ತೆ, ಅಪೀಲಿಂಗ್ ಆಗಿರುತ್ತೆ ಅಂತ ಅನ್ನಿಸ್ತು. ಯಾಕೆಂದರೆ ಅವರು ಮೆಲಡಿಗೆ, ಇವ್ರು ಮೂರು ಜನದಲ್ಲಿ ಮೆಲಡಿಗೆ ಟಾಪ್ ಪ್ರಯಾರಿಟಿ ಕೊಟ್ಟವರು ಚಿಟ್ಟಿಬಾಬು ಅವರು. ಟೆಕ್ನಿಕ್ ವೈಸ್ ಏಮಿನಿ ಶಂಕರ್ ಶಾಸ್ತ್ರಿ ಅವರು ಕಂಟಿನ್ಯೂಟಿ, ಅವರು ಏಮಿನಿ ಶಂಕರ್ ಶಾಸ್ತ್ರಿ ಅವರು ನಮ್ಮ ಗುರುಗಳ ಗುರುಗಳು, ಅವ್ರ ಹತ್ರನೇ ನಮ್ಮ ಗುರುಗಳು ಪಾಠ ಮಾಡಿದ್ದು. ಮತ್ತು ಬಾಲಚಂದರ್ ಅವರು ಕಾಂಟ್ಯಾಕ್ಟ್ ಮೈಕ್ನ ಇಂಟ್ರಡ್ಯೂಸ್ ಮಾಡಿ ಆ ಕಂಟಿನ್ಯೂಟಿ ಇಂಪ್ರೂವ್ ಆಗೋಕ್ಕೆ, ಆಮೇಲೆ ಒಂದೇ ಸ್ವರದಲ್ಲಿ ಅನೇಕ ಸ್ವರಗಳನ್ನು ಎಳೆದು ಆ ಗಾಯಕಿ ಭಾವನ ತರಕ್ಕೆ ಎಲ್ಲ ತುಂಬ ಚೇಂಜಸ್ ತಂದವರು ಇವರು ಮೂರು ಜನ. ನಾನು ಅದಾದ ಒಂದು 4-5 ದಿನದಲ್ಲಿ ನನ್ನ ಸ್ನೇಹಿತೆಯಲ್ಲಿ ಇಲ್ಲೇ ನಾನು ಆವಾಗ ಮಲ್ಲೇಶ್ವರದಲ್ಲಿದ್ದೆ. ಸೊ ನಿರ್ಮಲಾ ಅಂತ ನನ್ನ ಸ್ನೇಹಿತೆ, ಅವ್ರ ಮನೆಗೆ ಹೋದೆ ನಾನು. ಅವರ ಅಕ್ಕ ಶ್ಯಾಮಲಾ ಭಾವೆ, ಅವರು ಒಂದು ಪ್ರಸಿದ್ಧ ವೋಕಲಿಸ್ಟ್, ಹಿಂದೂಸ್ತಾನಿ ಮತ್ತು ಸುಗಮ ಸಂಗೀತದಲ್ಲಿ ದೊಡ್ಡ ಹೆಸರು ಮಾಡಿದ್ದ ಗಾಯಕಿಯವರು. ಅವ್ರ ಮನೆಗೆ ಹೋದೆ ನಾನು. ನನ್ನ ಸ್ನೇಹಿತೆ ಹೇಳಿದ್ಲು, ಸುಮಾ ವೀಣೆ ತುಂಬ ಚೆನ್ನಾಗಿ ನುಡಿಸ್ತಾಳೆ ಅಂತ. ಅವ್ರ ಮನೇಲಿ ಒಂದು ವೀಣೆ ಇತ್ತು, ಎಲ್ಲ ನುಡಿಸು ನುಡಿಸು ಅಂದರು. ಅಲ್ಲಿ ಕೂತ್ಕೊಂಡೆ ನುಡಿಸ್ದೆ. ಅವರ ಒಂದು ಇಬ್ಬರು ಮೂರು ಜನ ಶಿಷ್ಯಂದ್ರಿದ್ದರು. ಅವ್ರ ಅಮ್ಮನೂ, ಅವ್ರ ಹೆಸರಾಂತ ಗಾಯಕಿ ಅವರ ಶ್ಯಾಮಲಾ ಭಾವೆ ಅವರ ಅಮ್ಮನೂ ಅವರು ಇದ್ದರು. There was stunned silence when I finished. So I thought, okay, I have goofed up big time ಅಂತ ಅಂದ್ಕೊಂಡ್ರೆ, then she said, ಏನು ಮಾಡ್ತಾ ಇದೀಯ ನೀನು? I said, ಕೆಲ್ಸಕ್ಕೆ ನೋಡ್ತಾ ಇದ್ದೀನಿ ನಾನು. ಅಂದ್ರೆ ಇಷ್ಟು ಚೆನ್ನಾಗಿ ವೀಣೆ ನುಡಿಸ್ತೀಯಾ, ವೀಣೆ ಇಲ್ಲ, ನಾನು ಕಲಿಬೇಕು, ನಂಗೆ ಚಿಟ್ಟಿ ಬಾಬುವ್ರ ಹತ್ರ ಕಲಿಬೇಕು ಅಂತ ಇಷ್ಟ, ಏನೋ ನಾನಿನ್ನೂ ಏನು ಪ್ಲ್ಯಾನ್ ಮಾಡಿಲ್ಲ, ಕೆಲ್ಸಕ್ಕೆ ನೋಡ್ತಾ ಇದ್ದೀನಿ ಅಂತ ಹೇಳಿದೆ. ಅವರು, ನೀನು ನಿಜವಾಗ್ಲೂ ಹೋಗ್ತೀಯಾ ಚಿಟ್ಟಿ ಬಾಬು ಹತ್ರ ಅಂತ ಹೇಳಿದ್ರು. This was a very impulsive decision because the previous week I had gone to his ಕಚೇರಿ. ಅವತ್ತು ನಾ ಮನಸ್ಸಲ್ಲಿ ಅಂದ್ಕೊಂಡೆ, ನಾ ಯಾರ ಹತ್ರನೂ ಎಕ್ಸ್ಪ್ರೆಸ್ ಮಾಡಿರಲಿಲ್ಲ ನಾ ಹೋಗಬೇಕು ಅಂತ ಇದ್ದೀನಿ. ಇವ್ರ ಹತ್ರ ಹೇಳಿದೆ ನಾನು. ಕೇಳಿದಾಗ ಅವರು, Maybe ನಾನು ಏನು ಯೋಚನೆ ಮಾಡದೆ ಹೇಳಿದ್ದದು. ಹೇಳಿದ್ರೆ ಅವರು ಫೋನ್ ತೊಗೊಂಡು, ನಂಗೆ ಗೊತ್ತಿಲ್ಲ ಅವರು ಚಿಟ್ಟಿಬಾಬು ಅವರ ಸ್ನೇಹಿತರು ಅಂತ, ಅವ್ರಿಗೆ ಫೋನ್ ಮಾಡಿ ಈ ಥರ ಒಂದು ಹುಡುಗಿ ಇದ್ದಿಲ್ಲ ನಮ್ಮ ಮನೆಯಲ್ಲಿ ವೀಣೆ ನುಡ್ಸಿದ್ಲು, ತುಂಬ ಚೆನ್ನಾಗಿ ನುಡಿಸ್ತಾಳೆ, ನಾನು ನಾಳೆ ಕರ್ಕೊಂಡು ಬರಲ್ಲ, ಅವ್ರು ನಿಮ್ಮ ಹತ್ರ ಕಲಿಬೇಕಂತೆ ಅಂತ. ಸೊ ಬಿಫೋರ್ ನಾನು ನಮ್ಮ ಅಮ್ಮಂಗಾಗಲಿ ಅಥವಾ ನಮ್ಮ ಹಸ್ಬೆಂಡ್ಗಾಗಲಿ ಯಾರಿಗೂ ಏನೂ ಹೇಳಿರಲಿಲ್ಲ. I landed up going to Madras next day with her, and then he accepted me as a student and my life changed.
Again, it's destiny.
<laughs> So I always believe that, luck and you being in the right place at the right time makes a difference in life.
<laughs>
That made a difference in my life at least.